ಹಾ.
ಕಂಡ್ರಲ್ಲ, ಏನೆಲ್ಲ ಮಾಡೋದೀಗ?
ಕರೆಯೋಣ ತಮ್ಮಣ್ಣಾಚಾರ್ಯ ಕೇಳುವ
ನಡುವೆಲ್ಲ ಹೋಗುವ.
ಆಚಾರ್ಯ, ತಮ್ಮಣ್ಣಾಚಾರ್ಯ,
ಏ, ನಂದು ನಂಗೆಲ್ಲ ವಿಷಯ ತಿಳಿಯಿತು.
ಆಯ್ತು, ಆ ಕಡೆ ಬರ್ತೈತೆ ನಾಳೆ.
ಸ್ವಾಮಿ, ಜುಂಜಪ್ಪ ನಿಮ್ ಕಣ್ಣಿಗೆ ಬೆಚ್ಚಾಕೊಂಡೆಲ್ಲ ಸುಟ್ಟಾಕ್ಬಿಟ್ಟವನೆ. ಏನ್ ಸ್ವಾಮಿ ಮಾಡೋದು?
ಹ್ಮ್ ಅದೇ ಗಾಡಿ.
ಯೋಚನೆ ಮಾಡಬೇಡಿ. ಜುಂಜಪ್ಪನ ದನಗಳು ನೀರು ಕುಡಿಲಿಕ್ಕೆ ಯಾವ ಕೆರೆ ಹೋಗ್ತವೆ?
ಹಾ,
ಹುಲಿ ಕುಂಟೆ ಕೆರೆ ಸ್ವಾಮಿ.
ಹುಲಿ ಕುಂಟೆ ಕೆರೆ.
ಬರ್ತೈತಕ ಆ ಕಡೆ ಸಣ್ಣ ಮಧ್ಯಾಹ್ನ ಮಾಡಿದೆ.
ಹಾ? ಮಾಡ್ತೀನಿ, ಹುಲಿ ಕುಂಟೆ ಕೆರೆಗೆ ಮಾಟ ಮಾಡ್ತೀನಿ. ಕೆರೆಯ ನೀರೆಲ್ಲ ವಿಸ ಮಾಡ್ತೀನಿ. ಆಗ ನೀರ್ ಕುಡಿಲಿಕ್ಕೆ ಬಂದ ದನಗಳು ವಿಳ ವಿಳ ಅಂತ ಒದ್ದಾಡಿ ಸಾಯ್ತವೆ. ಒಪ್ತೆಯೋ?
ಒಪ್ಪಿಗೆ ಸ್ವಾಮಿ.
ಹಾ, ಮಾಟಕ್ ಬೇಕಾಗಿರೋ ಸಾಮಾನ್ ತಂದ್ಕೊಡ್ರಿ.
ಏನ್ ಬೇಕು ಹೇಳಿ ಸ್ವಾಮಿ.
ಮೂರ್ ತರದ ರಕ್ತ, ಒಂದು ಹಂದಿದು, ಮ್ಯಾಕೆದು, ಕೋಳಿದು, ಹಂಗೆ ಗೋಧಿ ಹಿಟ್ಟು, ಒಂಬತ್ತು ಸೇರ್ ಅಕ್ಕಿ, ಇಪ್ಪತ್ತೈದು ಗಜನಿಂಬೆ, ಇಪ್ಪತ್ತೊಂದು ತಾಮ್ರದ ಮೊಳೆಗಳು, ಸತ್ತೋಗಿರೋ ಪಕ್ಷಿ ರಕ್ತ, ಹಂಗೆ ಒಂದು ರೋಗ ಹಿಡಿದಿರೋ ಹೊಟ್ಟೆ ಕರನು ತಗೊಬನ್ನಿ. ಮತ್ತು ಮತ್ತೆ ಮಾಟ ಮಾಡದೆ ತರ್ತದೆ. ಓ ಬೇಗ.
ಸ್ವಾಮಿ, ಕೇಳಿದ ಸಾಮಾನೆಲ್ಲ.
ಏನೇ ಸ್ವಾಮಿ? ಆ ಜುಂಜಪ್ಪಂಗೆ ಮಾಯದಿದ್ರೆ ಬರ್ತಿದ್ದೀನಿ. ನಿನಗೆ ಎಚ್ಚರ ಆಗೋದ್ರೊಳಗೆ ಈ ಕೆಲಸ ಆಗ್ಬೇಕು. ಹೊಟ್ಟೆ ಕರ ತಗೊಬನ್ನಿ. ಹೊಟ್ಟೆ ಕರಕ್ ಮಾಟ ಮಾಡ್ತಿ ಕೆರೆ ಮುಳುಗಾಕಿದ್ರೆ ನೀರೆಲ್ಲ ಇಸ ಆಗ್ತದೆ. ನೀರ್ ಕುಡಿಲಿಕ್ ಬಂದ ದನಗಳು ವಿಳ ಅಂತ ಒತ್ತಾಡಿ ಸಾಯ್ತವೆ.
ಫ್ಲ್ಯಾಶ್ ಬಂದದ.
ಹ್ಮ್ ಹಿಂತಿರುಗ್ ನೋಡ್ದಂಗ್ ಹೋಯ್ತಾ ಇರಿ. ಹಿಂದೆ ತಿರುಗ್ ನೋಡಿದ್ರೆ ರಕ್ತ ಸಾಕ್ಷಿ ಆಗ್ತೀರಾ. ಹ್ಮ್ ಜಪ್ಪ.
ಯಾಕೋ ಏನೋ ಕಾಣೆ, ಇವತ್ತು ಮಾಯಿ ನಿದ್ದೆ ಕವಿತಾ ಇದೆ. ಅವ್ವ ಪಂಚಕಲ್ಯಾಣಿ, ಪಂಚಕಲ್ಯಾಣಿ, ಬಂದೇನವ್ವ? ಇವತ್ತು ಅದೇನ್ ಕೇಳೋ.
ಕಾಣವ, ಯಾಕೋ ಸಾನೆ ನಿದ್ದೆ ಬರ್ತಾದೆ. ನಾನು ಹೋಗಿ ಇಲ್ಲೇ ಮನಿಕೋತೀನಿ, ನೀನು ಆ ದನಗಳನ್ನೆಲ್ಲ ಜೋಪಾನ ಮಾಡವ, ಹೋಗವ.
ಮಾಯಾದ ನಿದ್ದೆ ಕವಿದಿರುವ ಜುಂಜಪ್ಪನ ಎಳ್ಸಾಕೆ ಬಂದವಳೆ ಪಂಚ ಕಲ್ಯಾಣಿ. ಬೆಂಟಿಯುದ್ರು ತಲೆ ತಿವುದ್ಲು, ಕಾಲ್ ತಿವುದ್ಲು, ಕೈ ತಿವುದ್ಲು, ಏನ್ ಮಾಡಿದ್ರು ಏಳಿಲ್ಲ ಜುಂಜಪ್ಪ.
ತಮಾಷೆ ಮಾಡ್ತಾ ಜುಂಜಪ್ಪನ್ಗೆ ಮಾಯ ನಿದ್ರೆ ಬರುತ್ತೆ.
ಜುಂಜಪ್ಪನ್ನ ಎದ್ದೇಳ್ಸಕ್ಕೆ ಅಂತ ಪಂಚಕಲ್ಯಾಣಿ ಶಾನೆ ಕಷ್ಟಪಡ್ತಾಳೆ. ಆದ್ರೂ ಜುಂಜಪ್ಪ ಎದ್ದೇಳೋದೇ ಇಲ್ಲ.
ಆಗ ಪಂಚಕಲ್ಯಾಣಿ ಶಿವನ್ ಕುರಿತು ಮೊರೆ ಹೋಗ್ತಾಳೆ. ಪಂಚಕಲ್ಯಾಣಿ ದನಿ ಕೇಳಿದ ಶಿವ ಪ್ರತ್ಯಕ್ಷನಾಗಿ ಬೆತ್ತದಲ್ಲಿ ಪಟ್ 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 ಅಂತ ಮೂರು ಏಟ್ ಕೊಡ್ತಾನೆ. ಆ ಏಟಿಗೆ ಎದ್ದ ಜುಂಜಪ್ಪ ಏನ್ ಮಾಡ್ತಾನೆ ಅಂದ್ರೆ,
ಅವ್ವ ಪಂಚಕಲ್ಯಾಣಿ, ಏನಾಯ್ತವ್ವ? ಯಾರೋ ಈ ಕರನಿಟ್ಟು ಕೆರೆಗೆ ಮಾಟ ಮಾಡಿಸ್ಬಿಟ್ಟವಲ್ಲಣ್ಣ. ಈ ಯಾರ ಕರನೋ ಏನೋ, ಈ ಯಾರೋ ಪಾಪಿಗಳು ಈ ರೋಗ ಬಂದು ಸ್ವಾಧೀನ ಈ ಕರಿಗೆ ಮಾಟ ಮಾಡಿಸ್ಬಿಟ್ಟವ್ರಲ್ಲಣ್ಣ. ನೀರ್ ಕುಡಿಲಾರ್ದಂಗ್ ಕಟ್ಬಿಟ್ಟವ್ರೆ ನೋಡ್ರಣ್ಣ. ಈ ಎಳೆ ಕರ ಎಳೆ ಮಗಿನ್ ಸಮಾನ ಕಣ್ರಣ್ಣ. ನಿಮ್ ಮನ್ಯಾಗ ಎಳೆ ಮಗಿಗೆ ಏನಾದ್ರು ಆದ್ರೆ ನೋವಾಗಕ್ಕಿಲ್ವರ, ನಿಮಗ್ ದುಃಖ ಆಗಕ್ಕಿಲ್ವರ? ಹಂಗೆ ಕಣ್ರಣ್ಣ ಈ ಎಳೆ ಜೀವ. ಬಾರಪ್ಪ ಬಾರ ಮಗ. ಅವ್ವ ಪಂಚಕಲ್ಯಾಣಿ, ನೀರೆಲ್ಲ ಇಸ ಆಗ್ಬಿಟ್ಟದೆ, ದನಗಳು ನೀರ್ ಕುಡಿಯಕ್ ಬರ್ತಾವೆ, ಹೋಗಿ ಅವನ್ನೆಲ್ಲ ತಡೆಯವ್ವ, ಹೋಗವ್ವ. ಅವ್ವ ಗೌರವ ಮಾರವ್ವ, ಯಾರೋ ಪಾಪಿಗಳು ಏನೋ ತಿಳಿದು ಈ ಮಗಿಗೆ ಮಾಟ ಮಾಡಿಸ್ಬಿಟ್ಟಾರವ್ವ. ಯಾವ್ದವ್ವ ಈ ಕರ?
ಕೊಂಬೆ ಗೊಲ್ರುದು.
ಗೊತ್ತಿತ್ತು ಕಣವ್ವ, ಈ ಕರ ನಮ್ಮ ಮಾವಂದ್ರದೆ ಅಂತ ನಂಗೆ ಗೊತ್ತಿತ್ತು. ಲೇ ಮಾವುಗಳ, ನನ್ನ ಕಂಡ್ರೆ ನಿಮಗೆ ಯಾಕೋ ಅಷ್ಟು ಹೊಟ್ಟೆ ಕಿಚ್ಚು? ಆಗ್ಲಿ, ಈ ಕರ ನಂತವೇ ಇರ್ಲಿ. ಈ ಕರ ಬೆಳೆದು ದೊಡ್ಡ ಗೂಳಿಯಾಗಿ ಬಡಮೈಲ ಅಂತ ಹೆಸರಾಗ್ಲಿ, ನನ್ನ ವಾಹನ ಆಗ್ಲಿ, ಮುಂದೆ ಬರೋ ಭಕ್ತಾದಿಗಳನ್ನೆಲ್ಲ ನೀನು ಕಾಪಾಡಪ್ಪ.
ಹೀಗೆ ಜುಂಜಪ್ಪ ರೋಗ ಹಿಡ್ದಿರೋ ಒಡ್ಡಕರನ್ನ ಬಡಮೈಲ ಅಂತ ಹೆಸರಿಟ್ಟು ತನ್ನ ವಾಹನ ಆಗಿ ಮಾಡ್ಕೊಂತಾನೆ.
ಏನಣ್ಣ ಇದು? ಏನೇ ಮಾಡಿದ್ರು ಆ ಜುಂಜಪ್ಪಣ್ಣ ಅವನ ದನಗಳನ್ನ ಸಾಯ್ಸಕ್ಕಾಗ್ತಿಲ್ವಲ್ಲಣ್ಣ? ಏನಣ್ಣ ಮಾಡೋದೀಗ?
ಏನಣ್ಣ ಮಾಡೋದು ಇವಾಗ?
ನಾನ್ ಹೇಳ್ತೀನಿ,
ಇವನು ಬಂದ ಅಲ್ಲ ಆಡ್ಕೊಂಡು ನಾನು ಹೇಳ್ತೀನಿ ಅಂತ. ಛೇ,
ಕೊನೆಗಿಲ್ಲ ನನ್ ಮಾತ್ ಕೇಳ್ರಿ.
ಇನ್ನು ಎಷ್ಟೇ ಸ್ವಾಮಿ ಕೇಳೋದು? ನೀವು ಮಾಡಿದ ಮಾಟ ಯಾವ್ದೋ ಜುಂಜಪ್ಪಂಗ್ ತಟ್ಟೆ ಇಲ್ಲ ಸ್ವಾಮಿ.
ಇದೊಂದ್ಸಲ ನನ್ ಮಾತ್ ಕೇಳ್ರಿ. ತಾಳೆ ದುರ್ಗಿ ಅಂತ ದೊಡ್ಡ ರಾಕ್ಷಸಿ ಅವಳೆ. ಅವಳ ಕಾಲ್ ಕೆಳಗ್ ನೂರಣ, ತಲೆ ಕೆಳಗ್ ನೂರಣ, ಆರ್ ತಿಂಗಳು ನಿದ್ದೆ, ಆರ್ ತಿಂಗಳ ಎಚ್ಚರ. ಮನುಷ್ಯ ರಕ್ತನ ಅಂತ ಕುಡಿತಾಳೆ. ಜುಂಜಪ್ಪನ್ನು ದನಗಳನ್ನು ಕವಕ್ಕಂತ ನುಗ್ತಾಳೆ.
ಜನ ಸ್ವಾಮಿ,
ಹ್ಮ್, ಅವಳ ಹತ್ರ ಹೋಗುಮೆ.
ನಡೀರಿ ಸ್ವಾಮಿ, ಹೋಗುವ.
ಹೋ ತಾಳೆ ದುರ್ಗಿ, ಅವ್ವ ತಾಳೆ ದುರ್ಗಿ,
ಯಾರದು?
ನಾನು ಮಾಡ್ದ ತಮ್ಮಣ್ಣಾಚಾರಿ.
ಏನ್ಲ?
ವಸಿ ನಿನ್ ಮಗ ದೋರವ್ವ
ನನ್ ತಮ್ಮ ನೋಡಿದ್ರೆ ತಡ್ಕೋ ಶಕ್ತಿ ಇದದ?
ಬಾವ.
ಇದೋ ಬಂದೆ. ಏನ್ಲ?
ತಾಯಿ, ಆ ಜುಂಜಪ್ಪನ್ ಸಾಯಿಸ್ಬೇಕಂತ ಮಾಟದ ವ್ಯಾತಾಳ ಜನನ್ ಕಳ್ಸ್ದೆ, ಉಪಯೋಗ ಆಗ್ಲಿಲ್ಲ. ಕೆರೆಗೆ ಮಾಟ ಮಾಡಿಸ್ದೆ, ಅದು ತಟ್ಲಿಲ್ಲ. ಈಗ ನೀನೇ ದಾರಿ ತೋರಿಸ್ಬೇಕಣವ್ವ.
ಹ್ಮ್, ತೋರಿಸ್ತೀನಿ. ಆದ್ರೆ ನಂಗೇನ್ಲ ಕೊಟ್ಟಿರಿ?
ತಾಯಿ, ನಿಮ್ಗೆ ಮುನ್ನೂರು ಕಣಗದ ಅಕ್ಕಿ ಅನ್ನ, ಮುನ್ನೂರು ಗಬ್ಬದ ಕುರಿ ಬಲಿ.
ಮತ್ತೆ ಸೀರೆ ಪಟ್ಟಣದಿಂದ ಮುನ್ನೂರು ರೂಪಾಯಿ ಸೀರೆ ಕೊಡ್ತು ತಾಯಿ.
ಸೀರೆ ಸೀರೆ. ಆಯ್ತು, ನಿಮ್ ಕೆಲ್ಸ ಆದಂಗೆ ನಡೀರಿ. ಆದ್ರೆ ಸೀರೆ ತರೋದ್ ಮರಿಬೇಡಿ.
ಸರಿ ಕಣವ್ವ.
ಸೀರೆಕಾಗೆ ಮಾರಾಡ್ಕೊಳ್ಳಕ್ಕಾಗೆ ಮಾರಾಡ್ಕೊಂಡ್ ಬಾ. ಹೋಗು, ಆ ಜುಂಜಪ್ಪನ್ಗೆ ನನ್ ಸಂದೇಶ ಕೊಟ್ಬಿಟ್ ಬಾ. ಎಲೆ ಜುಂಜ, ಭೂಲೋಕೆ ಉತ್ತಡನಾಗಿ ಮೆರಿತಿದೀಯಾ? ಮೆರಿ ಮೆರಿ. ಈಗ ನಿಂಗೆ ಅಳಗಾಲ ಬಂದೈತೆ. ನೀನು ನಿನ್ ದನಗಳನ್ನ ಕರ್ಕೊಂಡು ನನ್ ಕಾವಲಿನಲ್ಲಿ ಮೂರ್ ದಿನ ದನ ಮಾಡಿಸ್ಬೇಕು. ಇಲ್ಲ ಅಂದ್ರೆ ನಾನಿಟ್ಟು ಸೀರೆನ ನೀನ್ ಉಟ್ಕೊಂಡು ತಿರ್ಗಾಡ್ಬೇಕು. ತಿಳಿತೋ?
ಓಹೋ, ವಾಲ ಆಡ್ಸಿದಂಗಾಗೆ ವಾಲ ಆಡ್ಕೊಂಡ್ ಬಂದದೆ. ಏನ್ ವಿಷಯ?
ಹಲೋ ಸರ್. ಹಾಂ ಸರ್.
ಆ? ನಾನು ಸೀರೆ ಉಡ್ಕೋಬೇಕಾ? ಎಲೆ ತಾಳೆ ದುರ್ಗಿ, ನಿನ್ಗೊಂದ್ ಗತಿ ಕಾಣಿಸ್ತೀನಿ ನೀನು. ಏ ತಾ-
ಯಾರ ನೀನು?
ನಾನು ಜುಂಜಪ್ಪ.
ಓಹೋ, ಜುನ್.